ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಅಭಿಯಾಂತ್ರಿಕ ತಾಂತ್ರಿಕ ಮಹಾವಿದ್ಯಾಲಯವು 3ನೇ ಜಾಗತಿಕ ಹಳೆಯ ವಿದ್ಯಾರ್ಥಿಗಳ ಬೃಹತ್ ಸಮ್ಮೇಳನವನ್ನ ಇದೇ ದಿನಾಂಕ 16ರಂದು ಬೆಳಗ್ಗೆ 10 ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಮಹಾವಿದ್ಯಾಲಯದ ಪ್ರಾಚಾರ್ಯರಾದಂಥ ಡಾ ಕೆ ಗೋಪಿನಾಥ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿದ್ದಾರೆ. ಹಳೆಯ ವಿದ್ಯಾರ್ಥಿಗಳಾದ ಶಾಸಕ Arvind Bellad, VTU registrar doctor BE Rangaswamy ಗೌರವ ಅತಿಥಿಗಳಾಗಿ ಆಗಮಿಸುವರು. ಖ್ಯಾತ ಕೊಳಲು ವಾದಕ, ಹೆಮ್ಮೆಯ ಹಳೆಯ ವಿದ್ಯಾರ್ಥಿ ಪಂಡಿತ ಪ್ರವೀಣ್ ಗೋಡ್ಕಿಂಡಿ ಈ ಸಂದರ್ಭದಲ್ಲಿ ಉಪಸ್ಥಿತರಿರುವವರು ಎಂದರು. ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಜಿಯವರು ಪ್ರಾಸ್ತಾವಿಕವಾಗಿ ಸಭೆಯನ್ನ ಉದ್ದೇಶಿಸಿ ಮಾತನಾಡಲಿದ್ದಾರೆ. ಪಂಡಿತ ಪ್ರವೀಣ್ ಮತ್ತು ತಂಡದಿಂದ ಸುಮಧುರ ಸಂಗೀತ ಕಚೇರಿ ಏರ್ಪಡಿಸಲಾಗಿದೆ ಎಂದರು. ಈ ಸಮಾವೇಶದಲ್ಲಿ 500ಕ್ಕೂ ಹೆಚ್ಚು ಹಳೆಯ ವಿದ್ಯಾರ್ಥಿಗಳು ಭಾಗವಹಿಸುವ ನಿರೀಕ್ಷೆಯಿದೆ. ಸಭೆಯ ಉದ್ದೇಶಗಳು ಕಾಲೇಜುಗಳಲ್ಲಿ, ಪೋರ್ಟಲ್ಗಳಲ್ಲಿ ತಮ್ಮ ವೃತ್ತಿಪರ ಶಿಕ್ಷಣ ಪಡೆದ ಜನರೊಂದಿಗೆ ಆಜೀವ ಸಂಪರ್ಕ ಸ್ಥಾಪಿಸಲು, ಪ್ರೀತಿಯ ಬಂಧ ಬೆಳೆಸಲು, ಸಂಸ್ಥೆಯನ್ನ ಉನ್ನತ ಮಟ್ಟಕ್ಕೆ ಅಭಿವೃದ್ಧಿಪಡಿಸುವಲ್ಲಿ ಹಳೆಯ ವಿದ್ಯಾರ್ಥಿಗಳ ಅಪಾರ ಸಾಮೂಹಿಕ ಅನುಭವದಿಂದ ಪ್ರಯೋಜನ ಪಡೆಯಲು, ವಿವಿಧ ಮಾರ್ಗದರ್ಶನ ಸಹಾಯ ಕಾರ್ಯಕ್ರಮಗಳ ಮೂಲಕ ಕಾಲೇಜಿನಿಂದ ಉದ್ಯಮ ಸಿದ್ಧ ಎಂಜಿನಿಯರ್ಗಳನ್ನು ನಿರ್ಮಿಸುವಲ್ಲಿ ಪಾಲುದಾರರಾಗಲು, ವಿವಿಧ ಸಾಮಾಜಿಕ ಕಾರಣಗಳಲ್ಲಿ ಸಹಾಯ ಪಡೆಯಲು ಕಾರ್ಯಕ್ರಮದ ಮುಖ್ಯಾಂಶಗಳಾಗಿವೆ ಎಂದರು.
ಜಾಗತಿಕ ಹಳೆ ವಿದ್ಯಾರ್ಥಿಗಳ ಸಮ್ಮೇಳನ ಎಸ್.ಡಿ.ಎಮ್ ಒಂದು. ನಮ್ಮ ಎಸ್.ಡಿ.ಎಮ್ ಮಹಾವಿದ್ಯಾಲಯ 1979 ಡಿಸೆಂಬರ್ 14ರಂದು ಪ್ರಾರಂಭವಾಗಿ, ಸೊ ಈ ಡಿಸೆಂಬರ್ 14 ಅಂದ್ರೆ ಆಕ್ಚುಲಿ ಇವತ್ತೇ ನಾವು ಪ್ರೆಸ್ ಮೀಟ್ ಮಾಡಿವಿ. ಸುಮಾರು 44 ವರ್ಷಗಳನ್ನು ಪೂರೈಸಿದ ಸುಮಾರು 44 ಬ್ಯಾಚು ಹೊರಗಡೆ ಬಂದವು. ಸೊ ನಮ್ಮ ಹಳೆಯ ವಿದ್ಯಾರ್ಥಿಗಳು ಅತಿ ಉನ್ನತ ಹುದ್ದೆಯಲ್ಲಿ ಅಮೆರಿಕ ಆಗಿರ್ಬೋದು, ಇಂಗ್ಲೆಂಡ್, ಆಸ್ಟ್ರೇಲಿಯಾ, ಜಪಾನ್ ಎಲ್ಲ ಕಡೆ ಹರಡಿದ್ದಾರೆ. ಸೊ ಇದೊಂದು ಒಳ್ಳೆಯ ಅಪಾರ್ಚುನಿಟಿ ಎಲ್ರಿಗೂ ನಮ್ಮ ಕಾಲೇಜಿಗೆ ಬಂದು ಆವಾಗ ಹೇಗಿತ್ತು ಕಾಲೇಜು, ಈ ಕಾಲೇಜ್ ಹೇಗಿದೆ ನೋಡ್ಲಿಕ್ಕೆ ಕೂಡ ಆಯ್ತು. ಪ್ಲಸ್ ಅದೊಂದೇ ಅಲ್ಲದೆ ನಮ್ಮ ಈಗಿನ ವಿದ್ಯಾರ್ಥಿಗಳಿಗೆ ಹೊಸ ಹೊಸ ಟೆಕ್ನಾಲಜಿ ಏನ್ ನಡೀತಾ ಇದೆ ಅನ್ನೋದು ನಾವು ಒಂದು ಕಾನ್ಫರೆನ್ಸ್ ಕೂಡ ಮಾಡ್ತಾ ಇದ್ದೀವಿ ಮಕ್ಕಳಿಗೆ. ಸೊ ಮೆಕ್ಯಾನಿಕಲ್ ಇರ್ಬೋದು, ಸಿವಿಲ್ ಇರ್ಬೋದು, ಆ ಮಕ್ಕಳು ನಮ್ಮ ಹಳೆ ವಿದ್ಯಾರ್ಥಿಗಳು ಪ್ರಾಬ್ಲಿ ಅವ್ರಿಗೆ ಈಗ 60 ವರ್ಷ ಆಗಿರ್ಬೋದು, ನನ್ನ ಏಜ್ ಅವರು ಹೆಚ್ಚು ಕಡಿಮೆ, ನಂದು 1984 ಬ್ಯಾಚ್. ಅವ್ರು ಬಂದು ತಮ್ಮ ತಮ್ಮ ಡಿಪಾರ್ಟ್ಮೆಂಟಿಗೆ ಹೋಗಿ ಅಲ್ಲ ಮಕ್ಕಳ ಜೊತೆ ಇಂಟ್ರಾಕ್ಟ್ ಮಾಡ್ತಾರೆ. ಆಮೇಲೆ what is latest technology ಅದ್ರ ಬಗ್ಗೆ ಮಕ್ಕಳಿಗೆ ತಿಳಿಸ್ತಾರೆ. ಸೊ ಅದರಿಂದ ನಮ್ಮ ಮಕ್ಕಳಿಗೂ ಹೊರಗಡೆ ಜಗತ್ತಿನಲ್ಲಿ ಲೇಟೆಸ್ಟ್ ಟೆಕ್ನಾಲಜಿ ಏನ್ ನಡೆದ ಇದರದೊಂದು ಜ್ಞಾನವಿರಲಿ ಅಂತ ಇದನ್ನು ನಂಬ್ಕೊಂಡ್ವಿ. ಅದೊಂದೇ ಅಲ್ಲದೆ ನಾವು ಕೆಲವೊಂದು ಸುಮಾರು ನಿಮ್ಗೆ ಹೇಳ್ಬೇಕಂದ್ರೆ ಉನ್ನತ ಹುದ್ದೆಯಲ್ಲಿ ಕೃಷ್ಣಮೋಹನ್ ಅಂತ ಹೈದರಾಬಾದ್ ಇದ್ದಾನೆ. ಅವರು ಸಿವಿಲ್ ಮೆಕ್ಯಾನಿಕಲ್ ಇಂಜಿನಿಯರ್ ಕೂಡ ಟರ್ಬೈನ್ ಎಲ್ಲ ಥ್ರೂ ಪ್ರೊವೈಡ್ ಮಾಡ್ತಾನೆ. Is a man worth 7 crores. ಅವ್ರು ಬರ್ತಾ ಇದ್ದಾರೆ, ಅವ್ರ ಜೋಡಿ MOU ಮಾಡ್ತಾ ಇದ್ದೀವಿ. ಅದೊಂದೇ ಅಲ್ಲ, ಮೂರ್ನಾಲ್ಕು company I think miss out ಮಾಡಿರ್ಬೇಕು ಅವರು. MOU ಮಾಡಿವಿ. MOU ಮಾಡಿ ಕಂಟಿನ್ಯೂಸ್ ಕಾಲೇಜ್ ಒಳಗೆ ಅಲ್ಲಿ ಎಕ್ಸ್ಪರ್ಟ್ ಬಂದು ಆಯಾ ಪರಿಣಿತಿಯಲ್ಲಿದ್ದವರು, ಮೆಕ್ಯಾನಿಕಲ್ ಇದ್ದವರು mechanical, civil civil, computer science computer science ಬಂದು ಇಲ್ಲಿ ಮಕ್ಕಳಿಗೆ ಅದ್ರ ಬಗ್ಗೆ ಜ್ಞಾನವನ್ನು ಕೊಡ್ತಾರೆ. ಇದೊಂದೇ ಅಲ್ಲದೆ ನಂದು ಇನ್ನೊಂದು ಅತಿ ಮುಖ್ಯವಾದ ಪ್ಲೇಸ್ಮೆಂಟ್. ಈಗ whether we like it or not, ಎಲ್ಲ ಪೇರೆಂಟ್ಸ್ ಕಾಲೇಜ್ನವರು ಪ್ಲೇಸ್ಮೆಂಟ್ ಅವ್ರು ಕೇಳ್ತಾರೆ.
ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಅಭಿಯಾಂತ್ರಿಕ ತಾಂತ್ರಿಕ ಮಹಾವಿದ್ಯಾಲಯ 1979ರಲ್ಲಿ ಪ್ರಾರಂಭವಾಯಿತು. ಇಂದು ಇದು ಭಾರತದ ಪ್ರೀಮಿಯರ್ ಇಂಜಿನಿಯರಿಂಗ್ ಕಾಲೇಜ್ ಆಗಿದ್ದು, ರಾಜ್ಯದಲ್ಲಿ ಟಾಪ್ 10 ಖಾಸಗಿ ಕಾಲೇಜುಗಳಲ್ಲಿ ವೇಗದ ಅಗ್ರ 50ದಲ್ಲಿ ಸ್ಥಾನ ಪಡೆದಿದೆ. 20,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ಅಭ್ಯಸಿಸಿದ್ದಾರೆ. ಜಗತ್ತಿನಾದ್ಯಂತ ಪ್ರಮುಖ ಸ್ಥಾನಗಳನ್ನು ಪಡೆದಿದ್ದಾರೆ. ಎಸ್ಸಿಇಟಿ ಹಳೆಯ ವಿದ್ಯಾರ್ಥಿಗಳ ಸಂಘವು ತುಂಬಾ ಸಕ್ರಿಯವಾಗಿದೆ. 2005ರಲ್ಲಿ 1.5 ಕೋಟಿ ವೆಚ್ಚದಲ್ಲಿ ಹಳೆಯ ವಿದ್ಯಾರ್ಥಿಗಳ ಸಭಾಂಗಣ, ಅತಿಥಿ ಗೃಹ, 2022ರಲ್ಲಿ 4 ಕೋಟಿ ಮೌಲ್ಯದ ಒಳಾಂಗಣ ಕ್ರೀಡಾಂಗಣ ಸಂಕೀರ್ಣವನ್ನು ನಿರ್ಮಿಸಲು ಸಹಾಯ ಮಾಡಿದೆ. ಇದು ಹಳೆಯ ವಿದ್ಯಾರ್ಥಿಗಳು ಪ್ರಸ್ತುತ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುವ ವಿವಿಧ ಕಾರ್ಯಕ್ರಮ ನಡೆಸುತ್ತಿದೆ. ತಾಂತ್ರಿಕ ಉನ್ನತೀಕರಣ, ನಿಯೋಜನಾ ನೆರವು. ಇದು ನಿಯಮಿತವಾಗಿ ಮುಂಬೈ, ಪುಣೆ, ದೆಹಲಿ, ಬೆಂಗಳೂರು, ಗೋವಾ, ಕೊಲ್ಹಾಪುರ, ನಾಸಿಕ್, ಮಂಗಳೂರು ಮತ್ತು ದುಬೈನಲ್ಲಿ ಹಳೆ ವಿದ್ಯಾರ್ಥಿಗಳ ಸಭೆಗಳನ್ನು ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಜಿಯವರ 75ನೇ ಹುಟ್ಟುಹಬ್ಬವನ್ನು ಆಚರಿಸುತ್ತಿರುವುದು ಈ ವರ್ಷ ವಿಶೇಷವಾಗಿದೆ ಎಂದರು. ಈ ಸಮ್ಮೇಳನದಲ್ಲಿ 12% ಹಳೆಯ ವಿದ್ಯಾರ್ಥಿಗಳಿಗೆ ಅವರ ಉತ್ತಮ ಸೇವೆಗಾಗಿ ಸನ್ಮಾನಿಸಲಾಗುವುದು. ಅವರಲ್ಲಿ ಚಂದ್ರಯಾನ 2 ಮಿಷನ್ನ ಬಾಹ್ಯ ಆಕಾಶ ವಿಜ್ಞಾನಿ ಶ್ರೀಮತಿ ಅನುರಾಧ ದೇಸಾಯಿ, 500ಕ್ಕೂ ಹೆಚ್ಚು ಕಾರ್ಯನಿರ್ವಹಿಸಿದ ವೆಂಟಿಲೇಟರ್ಗಳನ್ನು ಕ್ರಿಯಾತ್ಮಕಗೊಳಿಸುವ ಮೂಲಕ ಕೋವಿಡ್-19 ಸಮಯದಲ್ಲಿ ಸಾವಿರಾರು ಜೀವಗಳನ್ನು ಉಳಿಸಿದ ಚಿರಾಗ್ ಶಾ ಸೇರಿದ್ದಾರೆ. ಎಲ್ಲಾ ನಿವೃತ್ತ ಶಿಕ್ಷಕರು, ಪ್ರಾಂಶುಪಾಲರನ್ನ ಸನ್ಮಾನಿಸಲು ಗುರು ನಮನ ಕಾರ್ಯಕ್ರಮ ನಡೆಯಲಿದೆ ಎಂದರು. 4 ಹೊಸ ಯೋಜನೆಗಳು ಹಳೆಯ ವಿದ್ಯಾರ್ಥಿಗಳ ಉಪಕ್ರಮದೊಂದಿಗೆ ಪ್ರಾರಂಭವಾಗುತ್ತವೆ. ವಿದ್ಯಾರ್ಥಿಗಳಲ್ಲಿ ಸೃಜನಶೀಲ ಚಿಂತನೆಗಾಗಿ ನಾವೀನ್ಯತೆ, ಟಿಂಕರಿಂಗ್ ಲ್ಯಾಬ್ ಮತ್ತು ಬಾಸ್ಕೆಟ್ಬಾಲ್, ವಾಲಿಬಾಲ್ಗಾಗಿ ಹೊಸ ಕ್ರೀಡಾ ಕ್ಷೇತ್ರ, ರಣಜಿ ಮಟ್ಟದ ಕ್ರಿಟಿಗ ಮತ್ತು ಮಾಜಿ ಕೆಎಸ್ಸಿಎ ಎಂಸಿ ಸದಸ್ಯನ ಸ್ಮರಣಾರ್ಥ ಅರುಣ್ ಶೆಟ್ಟಿ ಸ್ಮಾರಕ ಕ್ರೀಡಾ ಪ್ರಶಸ್ತಿ ಸಂಸ್ಥೆ ಆರಂಭಿಸಲಾಗುತ್ತಿದೆ ಎಂದರು. ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ 75ನೇ ಜನ್ಮ ದಿನಾಚರಣೆ ನಿಮಿತ್ತವಾಗಿ ಹಳೆ ವಿದ್ಯಾರ್ಥಿಗಳಿಂದ ಆಯೋಜಿಸಿ ಪುರಸ್ಕರಿಸಿದ ಡಿಸೈನ್ ಥಿಂಕರಿಂಗ್ನಲ್ಲಿ ವಿದ್ಯಾರ್ಥಿಗಳಿಗೆ ರಾಜ್ಯಮಟ್ಟದ ವಾರ್ಷಿಕ ಸ್ಪರ್ಧೆಯ ಪ್ರಾರಂಭ ಮಾಡಲಾಗ್ತಿದೆ. ಹಳೆಯ ವಿದ್ಯಾರ್ಥಿಗಳಾದಂಥ ಹೇಮಂತ್, ಸಿಇಒ ಮೈಂಡ್ ಕ್ರಾಫ್ಟ್ ಟೆಕ್ನಾಲಜೀಸ್ನ ಎಂ ರವಿಶೆಟ್ಟಿ, ವಾಣಿಜ್ಯೋದ್ಯಮಿ, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಕತಾರ್ ಹರೀಶ್ ಭಸ್ ಹಾಗೂ ಹ್ಯಾಂಗ್ಕಾಂಗ್ನ ಟೆಲಿಕಾಂ ಮ್ಯಾಗ್ನೇಟ್ ಆಶೀಶ್ ಪಾಂಡೆ, ಯುಪಿಯ ಖ್ಯಾತ ಉದ್ಯಮಿ ಶ್ರೀ ಅಮೋಲ್ ಬೋಕಿಲ್, ನಿರ್ದೇಶಕ ಟೆಕ್ಸ್ನಾನ್ ಇನ್ವೆಸ್ಟ್ ಹಾಗೂ USA B Krishnamohan, CEO structural engineer group Hyderabad doctor Shivakumar Tripathi, ಉಪಕುಲಪತಿ, ಆತ್ಮೀಯ ವಿಶ್ವವಿದ್ಯಾಲಯದ ಛತ್ತೀಸ್ಗಢ, ಖ್ಯಾತ ತಂತ್ರಜ್ಞ ಮತ್ತು ತಾಂತ್ರಿಕ ಲೇಖಕಿ ಡಾಕ್ಟರ್ ವೀಣಾ ಶ್ರೀಧರ್ ಭಾಗವಹಿಸುತ್ತಿದ್ದಾರೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಡಾಕ್ಟರ್ ವಿಕೆ ಪಾರ್ವತಿ, ಸುನೀಲ್ ರಾಯ್ ಉಪಸ್ಥಿತರಿದ್ದರು.